ಪ್ರತಿ ಸೀಸನ್ ಬಿಗ್ ಬಾಸ್ ಅಲ್ಲೂ ಇಬ್ರು ಕಪಲ್ಸ್ ಇದ್ದೇ ಇರ್ತಾರೆ. ಹೀಗೆ ಬಿಗ್ ಬಾಸ್ ಸೀಸನ್ 11 ಕನ್ನಡ ಅಲ್ಲೂ ಕೂಡ ಒಂದು ಜೋಡಿ ಇದೆ. ನಮ್ಮೆಲ್ರಿಗೂ ನಿಮ್ಮೆಲ್ರಿಗೂ ಗೊತ್ತಿರುವಂತಹ bhavya gowda ಹಾಗೆ trivikram, ಇವರಿಬ್ರ ಮಧ್ಯೆ ಏನೋ ನಡೀತಾ ಇದೆ ಅಂತ ಹೇಳಿ ಮನೆ ಮಂದಿಗಷ್ಟೇ ಅಲ್ಲ, ಇಡೀ ಕರ್ನಾಟಕಕ್ಕೂ ಗೊತ್ತು. ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ, ಇದು ಗ್ಯಾರಂಟಿ ನ್ಯೂಸ್. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾನು ಚಂದನ. ಪ್ರತಿ ಸೀಸನ್ ಬಿಗ್ ಬಾಸ್ ಅಲ್ಲೂ ಇಬ್ರು ಕಪಲ್ಸ್ ಇದ್ದೇ ಇರ್ತಾರೆ. ಈ ಜೋಡಿನ ಇಡೀ ಕರ್ನಾಟಕ ಮೆಚ್ಚಿರುತ್ತೆ. ಹೀಗೆ ಬಿಗ್ ಬಾಸ್ ಸೀಸನ್ 11 ಕನ್ನಡ ಅಲ್ಲೂ ಕೂಡ ಒಂದು ಜೋಡಿ ಇದೆ. ಅದೇ ನಮ್ಮೆಲ್ರಿಗೂ ನಿಮ್ಮೆಲ್ರಿಗೂ ಗೊತ್ತಿರುವಂತಹ bhavya gowda ಹಾಗೆ trivikram, ಇವರಿಬ್ರ ಮಧ್ಯೆ ಏನೋ ನಡೀತಾ ಇದೆ ಅಂತ ಹೇಳಿ ಮನೆ ಮಂದಿಗಷ್ಟೇ ಅಲ್ಲ, ಇಡೀ ಕರ್ನಾಟಕಕ್ಕೂ ಗೊತ್ತು. ಇಬ್ಬರ ಮಧ್ಯ ಲವ್ವಿ ಡವ್ವಿ ನಡೀತಾ ಇದೆಯೋ ಇಲ್ವೋ ಅನ್ನೋ ಕುತೂಹಲ ಕೂಡ ಅಭಿಮಾನಿಗಳಿಗೆ ಹಾಗೆ ಉಳ್ಕೊಂಡ್ಬಿಟ್ಟಿದೆ. ಮೊನ್ನೆ ನಡೆದಂತಹ ಫ್ಯಾಮಿಲಿ ರೌಂಡ್ ನಲ್ಲಿ ಭವ್ಯ ಅವರ ಫ್ಯಾಮಿಲಿ ಕೂಡ ಬಂದಿತ್ತು, ಹಾಗೆ trivikram ಅವರ ಫ್ಯಾಮಿಲಿ ಕೂಡ ಬಂದಿತ್ತು. ಭವ್ಯ ಅವರ ಫ್ಯಾಮಿಲಿ ಭವ್ಯಾಗೆ ತುಂಬಾನೇ ವಿಷಯಗಳನ್ನ ಹೇಳ್ತಾ ಹೋದ್ರು. trivikram ಜೊತೆ ಜಾಸ್ತಿ ಇರಬೇಡ ಅನ್ನೋ ಮಾತುಗಳನ್ನ ಕೂಡ ಅವ್ರು ಹೇಳ್ತಾ ಇದ್ರು. ಹೆಚ್ಚಾಗಿ ಕಾಣಿಸ್ಕೊಳ್ತಿದ್ಯಾ, ಇಂಡಿವಿಜುವಲ್ ಆಗಿ ಆಟ ಆಡು ಅಂತ ಹೇಳಿ. ಹಾಗೆ trivikram ಅವರ ತಾಯಿ ಕೂಡ ತ್ರಿವಿಕ್ರಮ್ಗೆ ಅದೇ ರೀತಿಯಾದಂತಹ ಮಾತುಗಳನ್ನ ಹೇಳಿರ್ತಾರೆ, bhavya gowda ಜೊತೆ ಜಾಸ್ತಿ ಕಾಣಿಸ್ಕೊಳ್ಬೇಡ ಅಂತ ಹೇಳಿ. ನಿಮ್ಮಿಬ್ರ ಫ್ರೆಂಡ್ಶಿಪ್ ಏನೇ ಇದ್ರು ಮನೆಯಿಂದ ಆಚೆ ಬಂದ ಮೇಲೆ ಕಂಟಿನ್ಯೂ ಮಾಡಿ ಅನ್ನೋ ಮಾತನ್ನ ಕೂಡ trivikram ಅವರ ತಾಯಿ ಹೇಳಿದ್ರು. trivikram ಅವರ ತಾಯಿ ಭವ್ಯ ಎದುರುಗಡೆನೆ ರಾಧಾಕೃಷ್ಣರಂತೆ ಕಾಣಿಸ್ತೀರಾ ಅಂತ ಕೂಡ ಹೇಳಿದ್ರು. ಅದು ಇಡೀ ಕರ್ನಾಟಕಕ್ಕೆ ಮನೆ ಮಂದಿಗೆಲ್ಲ ತುಂಬಾ ಇಷ್ಟವಾದಂತಹ ಮಾತು, ರಾಧಾಕೃಷ್ಣ ತರ ಕಾಣಿಸ್ತೀರಾ ಅಂತ ಹೇಳಿ. ಹಾಗಾದ್ರೆ trivikram ಅವರ ತಾಯಿ ಕೂಡ ಅದಕ್ಕೆ ಒಪ್ಕೊಂಡಿದಾರಾ ಅನ್ನೋದನ್ನ ಕೂಡ ಇಲ್ಲಿ ನಾವು ನೋಡ್ಬೋದಾಗಿದೆ. ಈ ರೀತಿಯಾಗಿ ಇರ್ಬೇಕಾದ್ರೆ ಫ್ಯಾಮಿಲಿಗಳು ಕೂಡ ಇವರ ಫ್ರೆಂಡ್ಶಿಪ್ಗೆ ಗೌರವ ಕೊಡ್ತಿರ್ಬೇಕಾದ್ರೆ, ಈಗ ನಿನ್ನೆ ನಡೆದಂತಹ ಬಿಗ್ ಬಾಸ್ ಎಪಿಸೋಡ್ ನಲ್ಲಿ ಕಿಚ್ಚ ಸುದೀಪ್ ಅವರು ಒಂದು ಆಕ್ಟಿವಿಟಿಯನ್ನ ಮಾಡಿಸ್ತಾರೆ. ಆ ಆಕ್ಟಿವಿಟಿಯಲ್ಲಿ ನಿಮ್ಮ ಜರ್ನಿ ಯಾರು ಇಲ್ಲ ಅಂತ ಹೇಳಿದ್ರೆ ತುಂಬಾ ಸುಲಭವಾಗಿರುತ್ತೆ ಅನ್ನೋ ಒಂದು ಪ್ರಶ್ನೆನ ಕೂಡ ಕೇಳ್ತಾರೆ. ಆಗ ಭವ್ಯ ಅವರು trivikram ಅವರ ಫೋಟೋನ ತಗೊಂಡು ಕತ್ರಿಯಿಂದ ಕಟ್ ಮಾಡಿ ನೆಲಕ್ಕೆ ಹಾಕ್ತಾರೆ. ಹಾಕಿದಾದ್ಮೇಲೆ ಅವರು ಕೊಡುವಂತಹ ರೀಸನ್ ಏನಪ್ಪಾ ಅಂತ ಹೇಳಿದ್ರೆ, ಈ ವ್ಯಕ್ತಿ ಇಲ್ಲ ಅಂತಂದ್ರೆ ನನ್ನ ಆಟ ತುಂಬಾ ಸ್ಪೀಡ್ ಆಗಿರುತ್ತೆ, ಇವರಿಂದಾನೇ ನಾನು ತುಂಬಾ ಸ್ಲೋ ಆಗಿ ಆಡ್ತಿದ್ದೀನಿ ಅನ್ನೋ ಮಾತನ್ನ ಕೂಡ ಹೇಳ್ತಾರೆ. ಇದಾದ್ಮೇಲೆ trivikram ಅವ್ರಿಗೆ ಅದೇ ಪ್ರಶ್ನೆ ಕೇಳಿದಾಗ, trivikram ಅವರ ಹತ್ರ ಈ ಪ್ರಶ್ನೆ ಬಂದಾಗ ಅವರು ಕೂಡ bhavya gowda ಅವರ ಫೋಟೋನ ತಗೊಂಡು ನನ್ನನ್ನ ಯಾರೂ ಕೂಡ ಅವರ ಸ್ವಾರ್ಥಕ್ಕೆ ಉಪಯೋಗಿಸ್ಕೊಳ್ಳೋದು ನನಗೆ ಇಷ್ಟ ಇಲ್ಲ ಅನ್ನೋ ಮಾತನ್ನ ಕೂಡ ಹೇಳ್ತಾರೆ. ಅಂದ್ರೆ ಈ ರಾಧಾಕೃಷ್ಣರ ನಡುವೆ ಈಗ ಮನಸ್ತಾಪಗಳು ಏರ್ಪಡ್ತಿದ್ಯಾ? ಫ್ಯಾಮಿಲಿ ಬಂದ್ ಹೋದ್ಮೇಲಿಂದಾನೇ ಅವರಿಗೆ ಈ ಮನಸ್ತಾಪಗಳು ಜಾಸ್ತಿ ಆಗ್ತಾ ಇದ್ಯಾ? ಈ ರೀತಿಯಾದಂತಹ ಪ್ರಶ್ನೆಗಳು ಉದ್ಭವ ಆಗತ್ತೆ. ಹಾಗೆ bhavya gowda ಹಾಗೂ trivikram ಅವರ ಜೋಡಿ ಏನಿದೆ, ಈ ಹಿಂದೆ ಇದ್ದಂತಹ ಸೀಸನ್ ಅಲ್ಲೂ ಕೂಡ ಕಾರ್ತಿಕ್ ಹಾಗೆ ಸಂಗೀತ ನಡುವೆ ಅಷ್ಟೇ ಒಳ್ಳೆ ಬಾಂಡಿಂಗ್ ಇತ್ತು. ಅದಾದ್ಮೇಲೆ ಬರ್ತಾ ಬರ್ತಾ ಇಬ್ಬರ ಮಧ್ಯೆ ಮನಸ್ತಾಪಗಳು ಏರ್ಪಟ್ಟಾಗಿ ಮಾತಾಡೋದನ್ನು ಕೂಡ ಅವ್ರು ಅಷ್ಟಕ್ಕಷ್ಟೇ ಅನ್ನೋ ರೀತಿಯಲ್ಲಿ ಇದ್ರು. ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋದ್ಮೇಲೂ ಬಹುಶಃ ಅವರಿಬ್ರು ಮೀಟ್ ಮಾಡುವಂತಹ ಪ್ರಯತ್ನ ಮಾಡ್ಲಿಲ್ಲ. ಬಿಗ್ ಬಾಸ್ ಮನೆಯಲ್ಲೂ ಕೂಡ ಅವರಿಬ್ರು ಅಷ್ಟಾಗಿ ಮಾತನಾಡ್ತಾ ಇರ್ಲಿಲ್ಲ. ಅದೇ ರೀತಿಯಾಗಿ ಈ ಸೀಸನ್ ಅಲ್ಲೂ ಕೂಡ ಭವ್ಯ ಹಾಗೂ trivikram ಮಾಡ್ತಾರ ಅಂದ್ರೆ ಇವ್ರ ಇಬ್ಬರ ಫ್ರೆಂಡ್ಶಿಪ್ ಏನಿದೆ, ರಾಧಾಕೃಷ್ಣರಂತೆ ಏನಿದ್ದಾರೆ ಇವರಿಬ್ರು ಫ್ರೆಂಡ್ಶಿಪ್ ಕಂಪ್ಲೀಟ್ ಆಗಿ ಬ್ರೇಕ್ ಆಗತ್ತಾ? ಸೋಮವಾರದಿಂದ ಇವರು ಆಕ್ಟಿವಿಟೀಸ್ ಅಂತ ಏನು ಸ್ಟಾರ್ಟ್ ಆಗತ್ತೆ, ಟಾಸ್ಕ್ಗಳು ಸ್ಟಾರ್ಟ್ ಆಗತ್ತೆ, ಅದಕ್ಕೆ ಇಬ್ಬರು ಕೂಡ ಮಾತಾಡೋದಿಲ್ವಾ? ಮಾತಾಡಿದ್ರು ಅಷ್ಟಕ್ಕಷ್ಟೇ ಮಾತಾಡ್ತಾರ? ಇಬ್ಬರ ಫ್ರೆಂಡ್ಶಿಪ್ ಮುರಿದೋಯ್ತಾ ಅನ್ನೋ ಪ್ರಶ್ನೆಗಳು ಕೂಡ ಇಲ್ಲಿ ಕಾಡ್ತಾ ಹೋಗುತ್ತೆ. ಹಾಗೆ ಇನ್ನೊಂದು ಫ್ರೆಂಡ್ಶಿಪ್ ಅಂತ ಇದ್ದಿದ್ದು ಮಂಜಣ್ಣ ಹಾಗೂ ಗೌತಮಿ, ಈಗ ಅವರ ಫ್ರೆಂಡ್ಶಿಪ್ ಕೂಡ ಮುರಿದು ಬಿದ್ದಿದೆ. ಇದೇ ಹೊತ್ತಿನ ಸ್ಪೆಷಲ್ ಸ್ಟೋರಿ ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.